ಸಚಿವೆ lakshmi hebbalkar ವಿರುದ್ಧ ಅಶ್ಲೀಲ ಪದ ಪ್ರಯೋಗಿಸಿರುವಂತಹ ಆರೋಪ ಸಿಟಿ ರವಿಯವರ ಮೇಲಿದೆ. ಆರೋಪ ನಿಜಾನಾ ಇಲ್ವಾ ಅಂತ ಸಿಐಡಿ ತನಿಖೆ ಶುರು ಮಾಡಿದ್ದು, ಸಿಟಿ ರವಿಯವರಿಗೆ ಮತ್ತೆ ಈ ತನಿಖೆಯ ಭೀತಿ ಶುರುವಾಗಿದೆ. ಹಾಗಾಗಿನೇ ಇವತ್ತು ಸಿಟಿ ರವಿಯವರು ಸರ್ಕಾರದ ವಿರುದ್ಧ ಸಿಟ್ಟಾದರೂ, ಮತ್ತೊಂದು ಕಡೆಯಲ್ಲಿ ನಾನು ಕೊಟ್ಟ ದೂರು ಏನಾಯಿತು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ.
ಹೊಸ ವರ್ಷದ ಆರಂಭದಲ್ಲೇ ಬಿಜೆಪಿ ಎಂಎಲ್ಸಿ ct Ravi ಅವರಿಗೆ ಸಿಐಡಿ ಶಾಕ್ ಕೊಟ್ಟಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ lakshmi hebbalkar ಅವರನ್ನ ಅಶ್ಲೀಲ ಪದದಿಂದ ನಿಂದಿಸಿದ ಕೇಸ್ ಬಗ್ಗೆ ಸಿಐಡಿ ತನಿಖೆ ಚುರುಕುಗೊಳಿಸಿದೆ. ಡಿಸೆಂಬರ್ 19ರಂದು ವಿಧಾನ ಪರಿಷತ್ನಲ್ಲಿ ಏನೇನಾಯಿತು ಅಂತ ತನಿಖೆ ನಡೆಸೋದಕ್ಕೆ, ಸ್ಥಳ ಮಹಜರು ಮಾಡೋದಕ್ಕೆ ಸಿಐಡಿ ಸಿದ್ಧತೆ ಮಾಡಿಕೊಂಡಿದ್ದು, ವಿಚಾರಣೆಗೆ ಬರುವಂತೆ ct Ravi ಅವರಿಗೆ ನೋಟಿಸ್ ಜಾರಿ ಮಾಡ್ತಿದೆ. ಹೊಸ ವರ್ಷದ ದಿನವೇ ct Ravi ಅವರಿಗೆ ಫೋನ್ ಮಾಡಿದ್ದ ಸಿಐಡಿ ಪೊಲೀಸರು ನೋಟಿಸ್ ಕೊಡಬೇಕು, ಎಲ್ಲಿ ಸಿಗ್ತೀರಾ ಅಂದಿದ್ದಾರೆ. ಆದ್ರೆ ನಾನು ಕೊಟ್ಟ ದೂರಿನ ಬಗ್ಗೆ ಕೇಳಿದ್ರೆ ಗೊತ್ತಿಲ್ಲ ಅಂತಿದ್ದಾರೆ ಸಿಐಡಿ ಪೊಲೀಸರು ಅಂತ ct Ravi ಸಿಟ್ಟು ಹೊರಹಾಕಿದ್ರು.
COD ಒಬ್ಬರು ಅಧಿಕಾರಿ ಫೋನ್ ಮಾಡಿದ್ರು, ಸರ್ ನಿಮಗೆ ಯಾವ ಫೋನ್ ನಂಬರಿಗೆ ನೋಟಿಸ್ ಕಳಿಸ್ಬೇಕು ಅಂತ. ನಾನು ಯಾವ ಕೇಸ್ದು ಅಂತ ಕೇಳಿದೆ. ಶ್ರೀಮತಿ lakshmi hebbalkar ಅವರು ತಮ್ಮ ಮೇಲೆ ಕೊಟ್ಟಿರೋ ದೂರು ಅಂತ ಹೇಳಿದರು. ನಾನೊಂದು ದೂರು ಕೊಟ್ಟಿದ್ನಲ್ಲಿ ಏನಾಯಿತು ಅಂತ ಹೇಳಿದ್ರು. ನಮ್ಮ ಗಮನಕ್ಕೆ ಬಂದಿಲ್ಲ ಸರ್ ಅಂದರು. ಶ್ರೀಮತಿ lakshmi hebbalkarಗೊಂದು ನನಗೊಂದು ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಕಾನೂನು ಎಲ್ರಿಗೂ ಒಂದೇ ಅಂತ ಅಂದ್ಕೊಂಡಿದ್ದೆ. ಆದರೆ ಕಾಂಗ್ರೆಸ್ ಆಡಳಿತದಲ್ಲಿ ಕಾಂಗ್ರೆಸ್ಸಿಗರಿಗೆ ಒಂದು ಕಾನೂನು, ಕಾಂಗ್ರೆಸ್ಸೇತರರಿಗೆ ಇನ್ನೊಂದು ಕಾನೂನು ಅನ್ನೋದು ಇವರು ಮಾಡಿಕೊಂಡು ಸಂವಿಧಾನಕ್ಕೆ ಅಪಚಾರ ಬಗೀತಾ ಇದ್ದಾರೆ.
ಲಕ್ಷ್ಮಿ ಹೆಬ್ಬಾಳ್ಕರ್ಗೊಂದು ನನಗೊಂದು ಸಂವಿಧಾನನ ಅಂತಿರೋ ct Ravi ಗೃಹ ಸಚಿವರ ಮೇಲೂ ಸಿಟ್ಟಾದ್ರು. ಡಾಕ್ಟರ್ ಜಿ ಪರಮೇಶ್ವರ್ ನಿಸ್ಸಹಾಯಕರಾಗಿದ್ದಾರೆ ಅಂದ್ರು. ಸಿಐಡಿ ತನಿಖೆ ವರದಿ ಬರ್ಲಿ, ಆಮೇಲೆ ಮಾತನಾಡ್ತೀನಿ ಅಂತ ಗೃಹ ಸಚಿವರು ಹೇಳಿದ್ರು.
ಪರಮೇಶ್ವರ್ ಅವರು ಅವರ ಅಸಹಾಯಕ ಪರಿಸ್ಥಿತಿಯನ್ನು ಸಾರ್ವಜನಿಕವಾಗಿ ವ್ಯಕ್ತಪಡಿಸಿದ ಮೇಲೆ ನಾನು ಅವ್ರನ್ನ ಇನ್ನಷ್ಟು ಇಕ್ಕಟ್ಟಿಗೆ ಸಿಗಿಸಬಾರ್ದು ಅಂತ ಅವ್ರಿಗೆ ದೂರು ಕೊಟ್ಟಿಲ್ಲ. ಯಾಕೆಂದರೆ ಅವರು ಸಾರ್ವಜನಿಕವಾಗಿಯೇ ಅವರ ಅಸಹಾಯಕ ಪರಿಸ್ಥಿತಿಯನ್ನು ಉಲ್ಲೇಖ ಮಾಡಿದ್ದಾರೆ.
DG ಅವರಿಗೆ ಪತ್ರ ಬರೆದಿದ್ದಾರೆ, DG ಉತ್ತರ ಕೊಡ್ತಾರೆ ಅದಕ್ಕೆ. CIDನವರಿಗೆ ನಾವೀಗ ಹ್ಯಾಂಡ್ ಓವರ್ ಮಾಡಿದ್ದೀವಿ ಕೇಸಸನ್ನು, ನೀವು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತೇಳಿ. ಅವರು ಯಾವ ರೀತಿ ಯಾವ ಮೆಥಡಾಲಜಿ ಉಪಯೋಗಿಸ್ಬೇಕು ಅದು ಅವ್ರಿಗೆ ಬಿಟ್ಟಿದ್ದು.
ಇನ್ನು ct Ravi ಅಶ್ಲೀಲ ಪದ ಬಳಸಿದ್ದಾರೋ ಇಲ್ವೋ ಅನ್ನೋದು ತನಿಖೆ ಆಗ್ತಾ ಇದೆ. ಎಫ್ಎಸ್ಎಲ್ ರಿಪೋರ್ಟ್ ಬರ್ಲಿ, ct Ravi case ಬಗ್ಗೆ ಮಾತನಾಡ್ತೀನಿ ಅಂದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಈಗ ct Ravi case ಕೂಡ CID ಕೊಟ್ಟಿದ್ದೀವಿ. ಅದು ಇವ್ರು ಹೇಳಿದಾರ ಇಲ್ವಾ ಅಂತ FSL report ಬರಲಿ. ಮಹಿಳೆಗೆ ಅವಮಾನ ಆಗೋ ರೀತಿಯಲ್ಲಿ, ಅವಹೇಳನ ಆಗೋ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತಕ್ಕಂಥದ್ದು ಆರೋಪ. ಆರೋಪದ ಆಧಾರದ ಮೇಲೆ ಸಿಟಿ ರವಿಗೆ FIR ಆಗಿದೆ, ಅದು ಕೂಡ ಸಿಐಡಿಗೆ ರೆಫರ್ ಆಗಿದೆ, ಕೊಡಲಿ.
ಸಿಟಿ ರವಿ ಮತ್ತು ಹೆಬ್ಬಾಳ್ಕರ್ ಪ್ರಕರಣದಲ್ಲಿ ಸಿಐಡಿ ತನಿಖೆ ಶುರುವಾಗಿದೆ. ಆದರೆ ಸಭಾಪತಿಗಳ ಅಪ್ಪಣೆ ಇಲ್ಲದೆ ಸಿಐಡಿ ಪೊಲೀಸರು ಏನೂ ಮಾಡೋಕ್ಕಾಗಲ್ಲ ಅನ್ನುತ್ತೆ ಕಾನೂನು. ಯಾಕಂದ್ರೆ ಸದನದ ಒಳಗೆ ನಡೆಯುವ ಘಟನೆಗಳಿಗೆ ಪೊಲೀಸರು ಹಸ್ತಕ್ಷೇಪ ಮಾಡುವಂತಿಲ್ಲ. ಆರ್ಟಿಕಲ್ 194 ಪ್ರಕಾರ ಸಭಾಪತಿ ಅವರಿಗೆ ಪರಮಾಧಿಕಾರ ಇದೆ. ಸಂವಿಧಾನದಂತೆ ಸಭಾಪತಿಗಳೇ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಿದೆ. ನೋಡೋಣ ಸಭಾಪತಿಗಳು ಏನ್ ಮಾಡ್ತಾರೆ, ಸಿಐಡಿ ಪೊಲೀಸರು ಏನ್ ಮಾಡ್ತಾರೆ ಅಂತ. Political bureau, News18.